ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಪ್ರತಿ ಬಾರಿ ಕೂಡ ನಾನು ಅಪ್ಪು ಸರ್ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಅಥವಾ ಯಾರನ್ನಾದರೂ ಮಾತಾಡಿಸುವಂಥ ಸಂದರ್ಭದಲ್ಲಿ ಒಂದು ಪದವನ್ನು ಹೇಳ್ತಾ ಇರ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಭೂಮಿ ಆಕಾಶ ಇರುವವರೆಗೂ ಕೂಡ ಅಪ್ಪು ಸರ್ ಅವರ ಹೆಸರು ಶಾಶ್ವತವಾಗಿರುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆ ಮನದಲ್ಲಿ ನೆಲೆಸಿ ನಿಂತಿರುವಂತಹ ಏಕೈಕ ವ್ಯಕ್ತಿ ಅಂತ ಬಂದರೆ ಅದು ಅಪ್ಪು ಸರ್ ಕರ್ನಾಟಕದಲ್ಲಿ. ಸೊ ಮೊನ್ನೆಯಷ್ಟೇ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ತುಂಬಾ ಅದ್ಭುತವಾಗಿ ಗ್ರ್ಯಾಂಡ್ ಆಗಿ ಸಮಾಜಮುಖಿ ಕೆಲಸಗಳನ್ನು ಮಾಡೋದ್ರ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು. ಅದೇ ದಿನ ನಮಗೊಂದು ವಿಚಾರ ಗೊತ್ತಾಗುತ್ತೆ, ಏನಪ್ಪ ಅಂತ ಹೇಳಿದ್ರೆ ಅಪ್ಪು ಸರ್ ಅವರ ಜೀವನಾಧಾರಿತ ಒಂದು ಪುಸ್ತಕ ಸಿದ್ಧವಾಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸಗಳು ಶುರುವಾಗಿದ್ದಾವೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಕೈಗೆ ಸಿಗುತ್ತೆ ಅನ್ನೋ ಒಂದು ವಿಚಾರ ಸಿಕ್ಕಿತ್ತು. ಹಾಗಾದರೆ ಅಪ್ಪು ಸರ್ ಅವರ ಪುಸ್ತಕವನ್ನು ಬರಿತಾ ಇರುವಂತಹ ಆ ಲೇಖಕ ಯಾರು ಅನ್ನೋ ಪ್ರಶ್ನೆಗೆ ಆಲ್ರೆಡಿ ನಿಮಗೆ ಉತ್ತರ ಸಿಕ್ಕಿದ್ದಾಗಿದೆ. ಎಸ್, ಪ್ರಕೃತಿ ಎನ್ ಬನವಾಸಿ ಸರ್. ನಿಮ್ಗೆ ಗೊತ್ತಿದೆ, ರಾಜ್ಕುಮಾರ್ ಸರ್ ಅವರ ಜೀವನಾಧಾರಿತ ಪ ಪುಸ್ತಕವನ್ನು ಬರೆದಿದ್ರು. ಅದ್ಭುತವಾದ ಪುಸ್ತಕ ಅದು. ಇದೀಗ ಅಪ್ಪು ಸರ್ ಅವರ ಪುಸ್ತಕವನ್ನು ಬರೆದಂತಹ ಬನವಾಸಿ ಸರ್ ನನ್ನ ಜೊತೆ ಇದ್ದಾರೆ. ಪ್ರಕೃತಿ ಎನ್ ಬನವಾಸಿ ಸರ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ.
ಸರ್, ಅಪ್ಪು ಸರ್ ಜೊತೆ ಸಮಯವನ್ನು ಕಳೆದಂತಹ ಯಾರೇ ಇದ್ದರೂ ಕೂಡ ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. ಛೆ, ಅವ್ರ ಜೊತೆ ನೀವು ಟೈಮ್ ಕ ಸ್ಪೆಂಡ್ ಮಾಡಿದ್ದೀರಲ್ಲ, ಹೇಗಿರುತ್ತೆ, ಏನಿರುತ್ತೆ ಅನ್ನೋ ಒಂದು ಕುತೂಹಲದಿಂದ ಪ್ರಶ್ನೆಗಳನ್ನ ನಾವು ಕೇಳ್ತಾ ಹೋಗ್ತೀವಿ. ಸೊ ನೀವು ಅವ್ರ ಜೊತೆ ಆ ಅಪ್ಪನ ಅವರ ಅಪ್ಪನ ಪುಸ್ತಕ ಬರುವ ಬರೆಯುವಂಥ ಸಂದರ್ಭದಲ್ಲೂ ಇದ್ರಿ. ಇದೀಗ ಬ್ಯಾಡ್ ಏನಪ್ಪ ಅಂತ ಹೇಳಿದ್ರೆ, ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಅವರ ಪುಸ್ತಕವನ್ನು ಬರೆಯುವಂತಹ ಒಂದು ವಿಚಾರ ಕೂಡ ನಿಮಗೆ ಸಿಕ್ಕಿರುವಂಥದ್ದು. ಸೊ ಮೊದಲ reaction sir.
Ma'am, I am lucky. ಯಾಕೆ ಅಂದರೆ ಅಶ್ವಿನಿ ಹಾಗೂ ಅಪ್ಪು ಇಬ್ಬರೂ they decided that ನಾನು ಸಹಲೇಖಕನಾಗಿ ಅವ್ರ ಜೊತೆ ಪಕ್ಕದಲ್ಲಿ ಕೆಲಸ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಪ್ಪು ಯಾವ ಥರ ಅಂದರೆ, just like Ashwini, instant decisions, ತುಂಬ clarity, clarity of thought, clarity of vision ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
So Appu at that time ನನ್ನ friend, I was his friend. So ನಾವಿಬ್ಬರು ಜನರಲಿ ಟೈಮ್ ಪಾಸ್ ಮಾಡ್ಕೊಂಡಿದ್ದಾಗ ಸಡನ್ನಾಗಿ ಒಂದು ಸತಿ I had to right ಇದು ಅಬೌಟ್ ಎ ಸೆಲೆಬ್ರಿಟಿ.
ಹ್ಞೂ
ನಾನೊಂದು ಮ್ಯಾಗ್ಝಿನ್ಗೆ ಕೆಲಸ ಮಾಡ್ತಿದ್ದೆ.
ಹ್ಞೂ
ಅವಾಗ ಅವ್ರು ಕೇಳಿದ್ರು, ಅಪ್ಪಾಜಿ ಬಗ್ಗೆ ಬರೀತೀಯ ಅಂತ. ನಾನು ಅಪ್ಪುನೂ ಕೇಳಿದೆ, "Can I write about your dad?"
ಹ್ಞೂ
ಅಂತ. "ಯಾ, ಶ್ಯೂರ್" ಅಂದ.
ಹ್ಞೂ ಹ್ಞೂ
ಆ್ಯಂಡ್ ಅಪ್ಪಾಜಿಗೆ ಹೋಗಿ ಕೇಳಿದ್ವಿ. ಅವರು ಆಮೇಲೆ ಒಪ್ಕೊಂಡ್ರು. ಅವ್ರು ಮಾತಾಡಿದ್ರು, ಮನೆಯವರೆಲ್ಲ ಮಾತಾಡಿದ್ರು, his brothers, sisters ಎಲ್ಲರೂ ಮಾತಾಡಿದ್ರು.
ಹ್ಞೂ
ಆಮೇಲೆ ಅಮ್ಮ ಮಾತಾಡಿದ್ರು.
ಹ್ಞೂ
ಸೊ ಅಲ್ಲಿಂದ ಶುರುವಾಯಿತು ಜರ್ನಿ.
ಓಕೆ.
ಸೊ ಅದನ್ನು ನಾನು ಒಂದು ಚಿಕ್ಕ ಮ್ಯಾಗ್ಝಿನ್, ಹೈ ಸೊಸೈಟಿ ಅನ್ನೋ ಒಂದು ಮ್ಯಾಗ್ಝಿನಲ್ಲಿ ಬರೆದಿದ್ದೆ.
ಹ್ಞೂ
"The Person Behind the Personality" ಅಂತ ಹೆಸರು ಕೊಟ್ಟು ಮಾಡಿದ್ದೆ.
ಹ್ಞೂ
ಅಪ್ಪುಗೆ ಆ ಹೆಸರು ಇಷ್ಟ ಆಯಿತು, ಬರೆದಿದ್ದು ಒಂದು ಮೂರು ಸಾವಿರ ಪದಾನೂ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸೊ ಅದನ್ನು ಒಂದು ಸ್ವಲ್ಪ ದಿನ ಆದಮೇಲೆ he came and asked me, ನಾನು ನೀನು ಕೂತ್ಕೊಂಡು ಒಂದು ಬುಕ್ ಬರೆಯೋಣ ಅಂತ.
ಹ್ಞೂ
I was thrilled.
ಹ್ಞೂ ಹ್ಞೂ
ಆದರೆ ನನಗೇನಂದರೆ, ಅಪ್ಪು ಹೇಳ್ತಾ ಇದ್ದಾನೆ, ಬಟ್ ಅಪ್ಪು ಡಿಸೈಡ್ ಮಾಡಿದ್ರೆ ಯಾರು ಬೇಕಾದ್ರೂ ಬಂದು ಬರೀತಾರೆ, ಇಂಡಿಯಾಲಿ ಯಾರು ಬೇಕಾದ್ರೂ ಬಂದು ಬರೀತಾರೆ.
ಹ್ಞೂ ಹ್ಮ್. ಹ್ಮ್.
ಸೊ ನನಗೆ ನಂಬಕ್ಕೊಂದು ಸ್ವಲ್ಪ ಇದಿತ್ತು, ಹೌದಾ ನಾನು ಬರೀಬೇಕಾ ಅಂತ.
ಹ್ಮ್.
ನಾನು ನಿಜವಾಗ್ಲೂ I didn't start writing. ನಾನು ಮೈಂಡಲ್ಲೆಲ್ಲ ಶುರು ಮಾಡಿಕೊಂಡೆ ಫಾರ್ಮುಲೇಟ್ ಮಾಡೋದು, ಬಟ್ ನಾನು ಬರವಣಿಗೆಗೆ ಇಳೀಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬಟ್ ಆಮೇಲೆ ಒಂದಿನ ಅಪ್ಪು ಮನೆಗೆ ಬರ್ ಫೋನ್ ಮಾಡಿಬಿಟ್ಟು ಮನೆಗೆ ಬರ್ತಾಯಿದ್ದೀನಿ ಅಂದ. ಬಂದ ಬಂದ್ಬಿಟ್ಟು he gave me a Monte Carlo pen.
ಹ್ಮ್. ಹ್ಮ್.
ನಾನು ಆ ಪೆನ್ ಓಪನ್ ಮಾಡಿದಾಗ I said, ಹಾಂ ಗೊತ್ತಾಯಿತು ಬರೀತೀನಿ ನಿನ್ಮೇಂದ ಅಂತ.
ಹಾಂ.
ಆವತ್ತಿನ ದಿನ ಶುರುವಾಗಿದ್ದು.
ಓಕೆ.
ಆವಾಗ ಒಂದು ಸುಮಾರು ಒಂದು ಏಯ್ಟ್ ಇಯರ್ಸ್ ಬರೆದ್ವಿ ನಾನು ಅಪ್ಪು.
ಹ್ಮ್.
ಆ್ಯಂಡ್ ಯೋಚನೆ, ಅವನು twenty eight drafts correct correct ಮಾಡಿದ್ದಾರೆ ಅಪ್ಪು ಮತ್ತು Ashwini all over the world.
hmm. ಓ.
ಅವನು ಬೆಂಗಳೂರು ಇಂಡಿಯಾಲಿದ್ದಾಗಂತೂ ಗ್ಯಾರಂಟಿ ಪ್ರತಿದಿನ ಮೀಟಿಂಗ್ ಮಾಡ್ತಿದ್ವಿ ಅಥವಾ ಏನಾದ್ರು ಕೆಲಸ ನಡೀತಾಯಿತ್ತು.
ಹ್ಮ್. ಹ್ಮ್.
ಅವ್ರು ಇಲ್ಲದೇ ಇದ್ದಾಗ, ಅವ್ರು ಫಾರಿನಲ್ಲಿ ಶೂಟಿಂಗ್ ಹೋದಾಗ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಟ್ಲಿಗೆ ಬಂದು ಅಪ್ಪು ಮತ್ತು ಅಶ್ವಿನಿ ಅಟ್ಲೀಸ್ಟ್ ಒಂದು ಐವತ್ತು ಪೇಜ್ ಕೊಡ್ತಾಯಿದ್ದೆ.
ಹ್ಮ್. ಹ್ಮ್.
ಆ ಹತ್ತು ದಿನದಲ್ಲಿ ಐವತ್ತು ಪೇಜನ್ನು ಕರೆಕ್ಟ್ ಮಾಡ್ಕೊಂಡು ಬರೋರು.
ಹಾಂ.
So Ashwini used to read it out ಅಥವಾ Appu used to read it.
ಹ್ಮ್.
ಇಬ್ಬರು ಸಜೆಷನ್ಸ್ ಎಲ್ಲ ಮಾರ್ಕ್ ಮಾಡಿ.
ಹ್ಮ್.
ಸೊ ಅದರಲ್ಲಿ I knew that Ashwini is a very good writer.
Hmm.
So ಅಲ್ಲಿಂದ ಶುರುವಾಗಿದ್ದು. ನಾವು I am Ashwini ನಾನು ಇಬ್ಬರು ಕೂತ್ಕೊಂಡು ಈ ಪುಸ್ತಕನೂ ಬರೀತಾ ಇದ್ದೀವಿ.
ಓಕೆ. ಈ ಥಾಟ್ ಎಲ್ಲಿಂದ ಶುರು ಆಯಿತು? ಯಾರು ಶುರು ಮಾಡಿದ್ರು ಇವ್ರದ್ದೊಂದು ಪುಸ್ತಕನ ಬರೆಯೋಣ ಅಂತ ಹೇಳಿ? ಅಶ್ವಿನಿ ಮೇಡಮ್ ಕಡೆಯಿಂದ ಬಂತ ಅಥವಾ ನೀವೇನಾದರೂ ಅವ್ರಿಗೆ ಈ ಥರ ಬರೆಯೋಣ ಅಂತ ಹೇಳಿ ಆ ದಿನಗಳು, ಪ್ರಾರಂಭದ ದಿನಗಳ ಬಗ್ಗೆ ಹೇಳಿ ಸರ್.
ಹಾಂ ಮ್ಯಾಮ್, ನಾನು ಪಿ ಆರ್ ಕೆಗೆ ಬರ್ತಾಯಿದ್ದೆ.
ಹಾಂ.
ಪಿ ಆರ್ ಕೆ ರೈಟಿಂಗ್ ಎಲ್ಲ ಮಾಡ್ತೀನಿ ನಾನು.
ಹಾಂ.
ಸೊ ಆವಾಗ ಬರ್ತಾಯಿದ್ದಾಗ ಜನ್ರಲಾಗಿ ಅದು ಇದು ಮಾತಾಡ್ತಾಯಿದ್ವಿ.
ಹ್ಮ್.
ಆವಾಗ ಒಂದು ಥಾಟ್ ಕೇಮ್ ಅಪ್, ಸೊ ಈ ಥರ ಒಂದು ಬುಕ್ ಮಾಡೋಣ ಅಂತ.
ಹ್ಮ್. ಹ್ಮ್.
ಸೊ ಅಶ್ವಿನಿ ಓಕೆ ಓಕೆ ಅಂತ ಹೇಳಿಬಿಟ್ಟು ಒಂದು ಎರಡು ಮೂರು ತಿಂಗಳು ನಾವಿಬ್ಬರು ಯೋಚನೆ ಮಾಡಿದ್ವಿ.
ಹ್ಮ್.
Then one day she went and told her children.
ಹ್ಮ್.
ಅವ್ರ ಮಕ್ಳಿಗೆ ಹೇಳಿದಾಗ ಅವರು ಕೂಡ yes we'll do it ಅಂತ ಹೇಳಿದಾಗ ಆವಾಗ then we started working.
ಹ್ಮ್. Okay sir, ನಮಗೆ ಇವಾಗ ಆ, ಅಶ್ವಿನಿ ಮೇಡಮ್ ಅವ್ರನ್ನ ನೋಡುವಾಗ ನಮಗೆ ಹೆಣ್ಮಕ್ಳಿಗೆ ಒಂಥರ ಹೆಮ್ಮೆ ಮತ್ತು ಒಂಥರ ಹುಮ್ಮಸ್ಸು ಅಂತಲೇ ಹೇಳ್ಬೋದು. ನೋಡಿ ಹೇಗೆ ವರ್ಕ್ ಮಾಡ್ತಾರೆ, ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಆ ಕಡೆ ಮನೆ, ಸಂಸಾರ, ಕುಟುಂಬ, ಈ ಕಡೆ ಬಂತು ಅಂತಂದರೆ ಈ ಪಿ ಆರ್ ಕೆ ಅವ್ರ ಅಂಡರಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಿದ್ದಾರೆ. ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿ ಸಿನಿಮಾಗಳನ್ನ ಮಾಡ್ತಾರೆ, ಹೊಸ ಹೊಸ ಕ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡುವಂಥ ಕೆಲಸ ಇದೆಲ್ಲವನ್ನು ಕೂಡ ಒಬ್ಬ ಹೆಣ್ಣು ಮಗಳಿಗೆ ಮಾಡ್ತಿರುವಂಥದ್ದು. ಅಶ್ವಿನಿ ಅವರು ಇದನ್ನು ಮಾಡ್ತಾರಾ ಅಂತ ನಾವು ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಈ ಹಿಂದೆ ಅಪ್ಪು ಸರ್ ಹೋಗೋ ಮುಂಚೆ. ಇವಾಗಂತೂ ಎಲ್ಲವನ್ನು ಮಾಡ್ತಿದ್ದಾರೆ. ಆ ಒಂದು ದಿಟ್ಟ ಹೆಣ್ಣು ಮಗಳ ಬಗ್ಗೆ ತುಂಬ ಹತ್ತಿರದಿಂದ ನೋಡ್ತೀರಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅವ್ರ ಬಗ್ಗೆ ಹೇಳಿ ಸರ್ ನಮಗೆ.
ಮ್ಯಾಮ್, ನಾನು ಮುಂಚೆ ನೋಡಿರೋ ಅಶ್ವಿನಿ ತುಂಬ ಡಿಫ್ರೆಂಟ್ ಮ್ಯಾಮ್.
ಹ್ಮ್.
ನಾನು ಮುಂಚೆ ನೋಡಿರೋ ಅಶ್ವಿನಿ ಹೆಂಗೆ ಅಂದರೆ, ನೀವು ನೋಡಿರ್ತೀರ ಒಂದು ಕ್ಲಿಪ್ಪು, ಅಪ್ಪುಗೆ ರಿಪೋರ್ಟರ್ಸ್ ಕೇಳ್ತಾರೆ ಮಾತಾಡಿದ ಮೇಲೆ ಅಶ್ವಿನಿಗೆ ಮಾತಾಡಿಸ್ಬೇಕು ಅಂತ.
ಹಾಂ. ಹಾಂ. ಹಾಂ.
ಆವಾಗ ಅಪ್ಪು ಅಶ್ವಿನಿ ನೋಡಿಕೊಂಡು ಇಲ್ಲ ಏನು ಮಾತಾಡ್ತಾರಾ ಇಲ್ವಾ ಅಂತ, ಯಾಕಂದರೆ ಅವ್ರನ್ನ ಕೇಳಿ ಅಂತ.
ಈ ಹಾಂ. ಹಾಂ.
ಆವಾಗ ಅಶ್ವಿನಿ ಕಾಮಾಗಿ ನಾ ಮಾತಾಡಲ್ಲ ಅಂತ, because she was a personal, ಅವರಾಯಿತು ಅವ್ರ ಕೆಲಸ ಆಯಿತು ಆ ಥರ ಇದ್ದವರು.
hmm. ಹ್ಮ್. ಹ್ಮ್.
And I have seen her in a very different way.
ಹ್ಮ್.
ಅವ್ರು ಯಾವತ್ತೂ ಸ್ಟೇಜ್ ಮೇಲೆ ನೋಡಿಲ್ಲ ನಾನು, ಯಾವತ್ತೂ ಅವರು ಮಾತಾಡಿರೋದಂತೂ ನೋಡೇ ಇಲ್ಲ.
ಹ್ಮ್. ನೋಡಿ, ಹೌದು.
ಸೊ ಇವಾಗ I C ಈಗ the dignity, the grace, the strength.
hmm. ಹ್ಮ್.
ಅವ್ರು ಇವಾಗ ಹೆಂಗಾಗಿದ್ದಾರೆ ಅಂದರೆ, she is become a role model for women, not in Bangalore, not in Karnataka, all over the world.
ಎಲ್ಲ ಕಡೆ.
She is become a role model.
hmm. ಹೌದು.
Hats off to her. ಆಮೇಲೆ ನಾನು ಫ್ರ್ಯಾಂಕಾಗಿ ಹೇಳ್ಬಿಡ್ತೀನಿ, ನಾನು ಒಂದು ಎರಡು ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್. ಹ್ಮ್.
ಒಂದು ಕ್ಲಾಸ್ ನೋಡ್ಕೊಳ್ತಾ ಇದ್ದೀನಿ, ಒಂದಿದ್ದು ಪುಸ್ತಕ ಬರೀತಾ ಇದ್ದೀನಿ.
ಹ್ಮ್.
ಎರಡರಲ್ಲೇ ನನಗೆ ಸುಸ್ತಾಗ್ಬಿಟ್ಟಿದೆ.
ಹ್ಮ್.
ಅರ್ಥ ಆಗ್ತಿದೆಯಾ? ನಮ್ಗೆ ಸ್ಟ್ರೆಸ್ ಬರುತ್ತೆ.
ಹೌದೌದು.
But Ashwini is handling schools ಶುರು ಮಾಡಿದ್ದಾರೆ, ಕಿಂಡರ್ ಗಾರ್ಟನ್ ಸ್ಕೂಲ್ ಶುರು ಮಾಡಿದ್ದಾರೆ, ಜೂನಿಯರ್ ಟೋಸ್ ಅಂತ ಆರು ಬ್ರ್ಯಾಂಚ್ ಶುರು ಮಾಡಿದ್ದಾರೆ, ಅಡ್ಮಿನಿಸ್ಟ್ರೇಷನ್ ಎಲ್ಲವುದೂ, ಫಿಲಮ್ಸು, ಆಮೇಲೆ ಏನೇನೋ ಈ ಸೋಷಿಯಲ್ ಮೀಡಿಯಾದು ಅದು ಇದು ಎಲ್ಲ ಇರುತ್ತಲ್ಲ ಎಲ್ಲದು, ಯೂಟ್ಯೂಬಲ್ಲೆಲ್ಲ ಇವಾಗ ಮೂವೀಸ್ ಎಲ್ಲ ರಿಲೀಸ್ ಆಗ್ತಾಯಿದೆ ಅಪ್ಪುದು, ಅದೆಲ್ಲ ಎಲ್ಲ ಕೆಲಸ.
ಇಲ್ಲ. ಹಾಂ. ಹ್ಮ್. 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 ಹ್ಮ್.
ಆಮೇಲೆ ಮನೆ, ನಿಮಗೆ ಗೊತ್ತು ಒಂದು ಮನೇನ ಇದು ಅಂತ ಹೇಗೆ ನೋಡ್ಕೊಳ್ಳೋದು ಅಂತ ತುಂಬ ಡಿಫಿಕಲ್ಟ್ ಇದೆ ಮ್ಯಾಮ್.
ಹೌದು. ಹ್ಮ್. ಹ್ಮ್.
ಸೊ ಅದನ್ನೆಲ್ಲದು ಮಾಡ್ತಾಯಿದ್ದಾರೆ. I am ನನಗಂತೂ ಫ್ರ್ಯಾಂಕ್ಲಿ ನನಗಾಗಲ್ಲ.
ಹ್ಮ್. ಕಷ್ಟ.
ನಾನು ಇದೇ ಮಾತನ್ನು ಅಪ್ಪುಗೂ ಹೇಳಿದ್ದೀನಿ.
ಹಾಂ.
ಮಠ ಮಠ ಮಧ್ಯಾಹ್ನ ಮೌರ್ಯ ಫಿಲಮ್ಗೆ, ಬಸವ ನಮ್ಮ ಬಸವ ಫಿಲಮ್ಗೆ ಜಯನಗರ್ ಕಡೆ ಅಲ್ಲಿ ಶೂಟಿಂಗ್ ಮಾಡ್ತಾಯಿದ್ದಾಗ ಮಧ್ಯಾಹ್ನ ಪಾಪ ನಾನು ಫೈಟ್ ಡೈರೆಕ್ಟ್ರ್ ಹೇಳೋರು, ಹಿಂಗೆ ಕಿಕ್ ಮಾಡು, ಹಂಗೆ ಕಿಕ್ ಮಾಡು, ಅದು ಇದು ಅಂತ.
ಹ್ಮ್. ಹ್ಮ್.
ನಾನು ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ.
ಹ್ಮ್.
ನಾನು ಆಮೇಲೆ ಹೋಗ್ಬಿಟ್ಟು ಅಪ್ಪುಗೆ ಹೇಳಿದೆ, "Dude, if I was Rajkumar son, ನಾನು thank you, ಒಂದು ಕಿಕ್ ಮಾಡಿದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ ಅಂತ ಓಡೋಗ್ಬಿಡ್ತಿದ್ದೆ" ಅಂತ.
ಹ್ಮ್. ಹ್ಮ್.
ಅದಕ್ಕೆ ಅವ್ನು ಯಾವಾಗಲೂ ಹೇಳೋ, "No pracs, we can do that, we have to work hard" ಅಂತ.
hmm. ಹ್ಮ್.
ಅವ್ನಿಗೆ ಯಾರು ಕಷ್ಟಪಟ್ಟು ಕೆಲಸ ಮಾಡಿದರೆ ತುಂಬ ಖುಷಿ.
ಖುಷಿ. ನನ್ಗೆ ಕೇಳಿಸ್ತು ಈಗ ನಿಮ್ಮನ್ನು ಅವರು ಕೂಡ ಪ್ರಾಕ್ಸ್ ಅಂತ ಕರಿತಿದ್ರು, ಮೇಡಮ್ ಕೂಡ ಪ್ರಾಕ್ಸ್ ಅಂತ ಕರೆಯೋದು ಇವಾಗ ನನ್ನ ಕಿವಿಲಿ ಹಾಗೇ ಇದೆ. ಅಂದರೆ ತುಂಬ ಹತ್ತಿರದಲ್ಲಿದ್ದೀರಾ ಅಂತ ಅದರಲ್ಲೇ ಗೊತ್ತಾಗುತ್ತೆ ನಮಗೆ. ನೀವು ಅಪ್ಪು ಸರ್ ಜೊತೆ ಕಳೆದಂತಹ ಎಲ್ಲೂ ಹೇಳದಂಥ ವಿಚಾರ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂಥ ವಿಚಾರವನ್ನು ಝೀ ಮೂಲಕ ಶೇರ್ ಮಾಡಿ ಸರ್ ದಯವಿಟ್ಟು. ಯಾಕಂದರೆ ಅಷ್ಟು ವರ್ಷಗಳ ಕಾಲ ಅವ್ರ ಜೊತೆ ಇದ್ರಿ, ಪುಸ್ತಕ ಬರೆಯುವಂಥ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟು ಒಟ್ಟಿಗೆನೇ ಕಳೆದಿರ್ತೀರ ಅಪ್ಪನವ್ರ ಪುಸ್ತಕ ಬರೆಯುವಂಥ ಸಂದರ್ಭದಲ್ಲಿ. ಎಲ್ಲ ಎಲ್ಲೂ ಹೇಳದಂಥ ವಿಚಾರ ಯಾವ್ದಾದ್ರು ಒಂದಿದ್ರೆ ಹೇಳ್ಬಹುದಾ ಅಂತ ಹೇಳಿ.
ಮ್ಯಾಮ್, ವೆರಿ ಆನೆಸ್ಟ್ಲಿ ಹೇಳ್ತೀನಿ, ನಾನು ಕೆಲವು ವಿಷಯಗಳನ್ನ ನಾನು ಎಲ್ಲೂ ಮಾತಾಡಲ್ಲ.
ಹ್ಮ್.
ನಾನು ಅಪ್ಪು ಫ್ರೆಂಡ್ಸ್ ಜೊತೆ, ಕಿರಣ್, ಪ್ರಹ್ಲಾದ್, ಇವರು ಮನ್ ಮಾಸ್ಟರ್ ಅಂತ ಕರಿತೀವಿ, ಮನೋಜ್, ಕಿರಣ್, ಪ್ರಹ್ಲಾದ್, ಸತೀಶ್ ಅವರೆಲ್ಲ ಇಲ್ಲಿ ಕೂತಿದ್ದಾಗ ಒಂದು ವಿಷಯ ಹೇಳಿದ್ದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಅದನ್ನು ನಾನು ಹೇಳಲ್ಲ. ನಾನು ಏನಂದರೆ, we celebrate him every day, ma'am.
ಹ್ಮ್.
ಅವನ ಫ್ರೆಂಡಾಗಿ ಒಂದು ಇಷ್ಟು ವರ್ಷಗಳಿಂದ, ಇಷ್ಟು ಡಿಕೇಡ್ಸಿಂದ we celebrate him every day.
ಹ್ಮ್. ಹ್ಮ್.
ಪ್ರತಿದಿನ ಅವನ್ನ ಕೊಂಡಾಡ್ತೀವಿ.
ಹ್ಮ್.
ಎಲ್ಲೋ ಒಂದು ಹಾಡು ಕೇಳ್ತೀವಿ, ಏನೋಪ್ಪ ಡ್ಯಾನ್ಸ್ ಮಾಡಿದ್ದ ಅಂತ.
ಹ್ಮ್.
ಏನೋ ಒಂದು ಸೀನ್ ನೋಡ್ತೀವಿ, ನೋಡಿದಾಗ ಯಪ್ಪ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅಂತ.
ಹ್ಮ್.
Every day we celebrate him ಅಲ್ವಾ?
ಹೌದು.
ಆಮೇಲೆ ಅವನ ಕೆಲಸದಲ್ಲೇ ಇರೋದ್ರಿಂದ ಏನೋ ಒಂದು ಯೋಚನೆ ಬರುತ್ತೆ, ನಿಜವಾಗ್ಲೂ ಯಪ್ಪ ಎಷ್ಟು ಅಚೀವ್ ಮಾಡಿದ್ದಾರೆ ಅಂತ ಅಲ್ವಾ?
ಹ್ಮ್. ಹ್ಮ್. ಹೌದು.
We celebrate him, but every day we mourn him also.
Okay.
ನಮಗೊಂದು ದುಃಖನೂ ಇದೆ ಅದು.
ಹಾಂ. ಹೇಗೆ ಪರಿಚಯ ಸರ್ ನಿಮ್ಮಿಬ್ಬರಿಗೆ ಎಲ್ಲಿಂದ ಹೇಗೆ ಪರಿಚಯ?
ನಾನೊಂದು three four circle of friends ಇತ್ತು, ಅಪ್ಪುಗೆ ಫಾರ್ಟಿ ಸರ್ಕಲ್ಸ್ ಆಫ್ ಫ್ರೆಂಡ್ಸ್ ಇದ್ದರು ಆಗಿನ ಕಾಲದಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ಕಡೆ ಬಂಪ್ ಮಾಡ್ತಾಯಿದ್ವಿ. ಆಮೇಲೆ then we started talking to each other and ಮಾತಾಡ್ತಾಯಿದ್ವಿ. Then we used to hang out with each other. ನಾವೆಲ್ಲ ಒಂದು ಎರಡು ಮೂರು ಗ್ಯಾಂಗ್ ಇತ್ತು. ಆ ಗ್ಯಾಂಗಲ್ಲಿ ಆಮೇಲೆ ಅಪ್ಪು ಅವ್ನ ಗ್ಯಾಂಗ್ ಜೊತೆನೂ ಬರೋನು, ಮಾಸ್ಟರ್ ಪ್ರಹ್ಲಾದ್, ಕಿರಣ್ ಅವ್ರ ಜೊತೆ ಎಲ್ಲ.
ಹ್ಞೂ
ಸೊ ಎಲ್ಲರೂ ಹ್ಯಾಂಗ್ ಔಟ್ ಮಾಡೋರು.
ಹ್ಞೂ
ಆ್ಯಂಡ್ ಅವನ ಸೆಟ್ ಆಫ್ ಫ್ರೆಂಡ್ಸಲ್ಲಿ ಗ್ರೇಟ್ನೆಸ್ ಏನಂದರೆ, ಯಾರು ಹೊಸಬ್ರು ಬಂದರೂ welcome ಮಾಡ್ತಾರೆ.
ಹ್ಞೂ ಓಕೆ.
ಸೊ ಆ ಥರ ನಾನೊಂದು ಇಪ್ಪತ್ತೈದು ವರ್ಷದಿಂದ I went into his gang and ಎಲ್ಲರನ್ನೂ ಜೊತೆ ಎಲ್ಲರ ಜೊತೆ ಇದ್ದೆ.
ಹಾಂ
ಅಪ್ಪು ಪ್ರತಿ ಸತಿ ನನ್ನನ್ನು ಕರೆಯೋನು, ಮನೇಲಿ ಏನಾರೋ ಒಂದು ದೀಪಾವಳಿ ಅಥವಾ ಮ ಫಂಕ್ಷನ್ನು ಆ ಥರ.
ಹ್ಞೂ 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 ಹ್ಞೂ
ಸೊ ನನಗೆ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಟೆನ್ಷನ್ ಆಗೋದು, ಏನೋಪ್ಪ such a great man, great man son ಅಂತ.
ಹ್ಞೂ ಹ್ಞೂ
ಯಾಕಂದರೆ ನಮಗೆಲ್ಲ ಅಪ್ಪಾಜಿ ಅವ್ರನ್ನೆಲ್ಲ ನೋಡಿದ್ರೇ ಒಂದು we are all hundred percent ನಾವು ಅಪ್ಪಾಜಿ ಫ್ಯಾನ್ಸು, ಆ್ಯಕ್ಟಿಂಗ್, ಸಿಂಗಿಂಗ್.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆಲ್ಲ we are all very far away from ಇದು ಏನು ಇಂಥ ಒಂದು ಲೆಗಸಿನ ನೋಡೋದೇ ಒಂದು ಪುಣ್ಯ.
ಹ್ಞೂ ಹೌದು.
ಸೊ ಆವಾಗ when he became close to me, ನನಗಂತೂ ಸೊ ಒಂಥರ ಓವರ್ವೆಲ್ಮಿಂಗ್.
ಓಕೆ, ಪುಸ್ತಕದ ಬಗ್ಗೆ ಬರೋಣ ಬರ ಬರೋಣ ಹೇಳೋಣ ಸರ್. ಇವಾಗ ನಮಗೆ ಅವರ ಹೆಸರನ್ನ ಪುನೀತ್ ರಾಜ್ಕುಮಾರ್ ಅಂತ ಹೇಳೋಕ್ಕೆ ಆಗಲ್ಲ. ಇವನ್ ನಾವೇನಾದರೂ ಒಂದು ಸ್ಕ್ರಿಪ್ಟ್ ಬರಿತೀವಿ ಅಂದರೆ ನಮ್ಗೆ ಅವ್ರು ಪುನೀತ್ ಅಂತ ಬರೆಯೋಕ್ಕೆ ಆಗಲ್ಲ, ಅಪ್ಪು ಅಂತಲೇ ಬರುತ್ತೆ, ಅಪ್ಪು ಸರ್ ಅಂತಲೇ ಕರಿತೀವಿ ನಾವು. ಆ ಹೆಸರಲ್ಲೇ ಪುಸ್ತಕ ರೆಡಿ ಆಗ್ತಿರುವಂಥದ್ದು. ಹೇಗೆ ಶುರುವಾಯಿತು ಸರ್? ಅಂದರೆ ಸಂಕಟ ಇರುತ್ತೆ ಬರೆಯುವಾಗ, ಛೇ ನಾವು ಹೆಂಗಪ್ಪ ಹೆಂಗಪ್ಪ ಬರೆಯೋದು ಅಂತ ಹೇಳಿ. ಆ ಬರವಣಿಗೆ ಆ ಸಂದರ್ಭ ಬರೆಯುವಂಥ ಸಂದರ್ಭದಲ್ಲಿ ತಲೆಯಲ್ಲಿ ಏನೆಲ್ಲ ವಿಚಾರಗಳು ಓಡಿದ್ವು ನಿಮಗೆ ಅಂತ ಹೇಳಿ.
ಮ್ಯಾಮ್, ಮೊದಲನೇದಾಗಿ ಅಪ್ಪು ಜೊತೆಗೆ ಅಪ್ಪು ಗೈಡ್ಲೈನ್ಸ್ನ ಫಾಲೋ ಮಾಡಿ, ಅಪ್ಪು ಹೇಳಿದ ರೀತಿಯಲ್ಲಿ ಅವನೇನೇನು ಮಾತು ಆಡ್ತಾನೋ ಅದನ್ನು ಬರ್ಕೊಂಡು ಅದನ್ನು ನಾನು ಅವನಿಗೆ ಪ್ರೆಸೆಂಟ್ ಮಾಡಿ ಅದು ಪುಸ್ತಕ ಮಾಡಿದ್ವಿ ಫಾರ್ his father ಅಲ್ವಾ.
ಹ್ಞೂ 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 ಹೌದು.
ಈಗ ನಾನು ಅದೇ ಕೆಲಸನ ಅಪ್ಪುಗೋಸ್ಕರ ಮಾಡ್ತಾಯಿದ್ದೀನಿ, which is very difficult ma'am.
ಹ್ಞೂ okay. ಹ್ಞೂ
ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ಒಂಥರ it's very difficult, not easy.
ಹ್ಞೂ
ಆಮೇಲೆ ಈಗ ಏನು ಅನಿಸುತ್ತೆ ಅಂದರೆ, ನಮಗೇನು ಅನಿಸುತ್ತೆ, ಓ ಹತ್ತು ಇಂಟರ್ವ್ಯೂ ಆಯಿತು, ಇಪ್ಪತ್ತು ಇಂಟರ್ವ್ಯೂ ಆಯಿತು, ಏನು ಕಣ್ಣೆಲ್ಲ ಡ್ರೈ ಇರುತ್ತೆ ಅಂತ ಅಂದ್ಕೊಳ್ತೀವಿ.
ಹ್ಞೂ ಹ್ಞೂ
ಬಟ್ ಇನ್ನೂರನೇ ಇಂಟರ್ವ್ಯೂ ಅಲ್ಲೂ ಅವ್ರು ಏನೋ ಒಂದು ಮಾತು ಹೇಳ್ತಾರೆ, ನಾವು ಕಣ್ಣು ಒರೆಸ್ಕೋಬೇಕಾಗತ್ತೆ.
ಹ್ಞೂ ಓಕೆ.
ಆ ಥರ ತುಂಬ.
ಯಾವುದು ತುಂಬ ಕಾಡಿದ್ದು ಸರ್ ನೀವು ಇಂಟರ್ವ್ಯೂಗಳು ಮಾಡುವಾಗ?
ಮ್ಯಾಮ್, ಅವ್ರ ಸಿಸ್ಟರ್ ಮಾತಾಡಿದ್ದು, ಅವ್ರ ಮನೆಯವರು ಅಶ್ವಿನಿ ತುಂಬ ಮಾತಾಡಿದ್ದು, ಪ್ಲಸ್
ಹಾಂ ಅಶ್ವಿನಿ ಮೇಡಮ್ದು ಯಾವ್ದಾದ್ರು ಒಂದು ವಿಚಾರ ಹೇಳುವಾಗ.
ಮಕ್ಕಳು. ಅಶ್ವಿನಿ ಮೇಡಮ್ದೊಂದು ಫನ್ನಿ ಇದು ಹೇಳ್ತೀನಿ.
ಹಾಂ
ಅಶ್ವಿನಿ ಅವ್ರು ನನಗೆ ಹೇಳಿದ್ರು ದಟ್ ಕೆಲವು ಸತಿ ವೆನ್ ಅಪ್ಪು ಏನಾದರೂ ಇದು ಏನೋ ಅವರು ಅಪ್ಪು ಮೇಲೆ ಏನಾದ್ರು ಒಂದು ಸ್ವಲ್ಪ ವಾಯು ಅಂತ ಏನಾರು ಅಂತ ಒಂದು ಸ್ವಲ್ಪ ಏನಾರು ಮಾಡಿ, he used to sing a song ಅಂತೆ.
ಹ್ಞೂ ರೇಗಿರೋದು. ಹಾಂ
ಅದು ವೆರಿ ಕ್ಯೂಟ್ ಮ್ಯಾಮ್.
ಯಾವ ಹಾಡು? ಯಾವ ಬುಕ್ಕಲ್ಲಿ?
ನಾ ಹೇಳಲ್ಲ, ಅದು ನೀವು ಬುಕ್ಕಲ್ಲಿ ಓದಿ.
ಹಾಂ.
ವೆರಿ ನನಗೆ ತುಂಬ ಕ್ಯೂಟ್ ಅನ್ನಿಸ್ತು.
ಓಕೆ. ಹ್ಮ್.
ಇವಾಗ ನಾವೆಲ್ಲ ಹೆಂಗಿರ್ತೀವೋ ಹಾಗೆ he is also a normal husband.
ಹ್ಮ್. Okay.
So ನನಗೆ ತುಂಬ ಖುಷಿ ಆಯ್ತು ಅದು ಕೇಳಿ.
ಹ್ಮ್.
ಆಮೇಲೆ he used to call her a name ಅಂತೆ.
ಹಾಂ.
ನಾ ಅದಕ್ಕೆ she told me in confidence.
ಹಾಂ.
ನಾನು ಹೇಳಿದೆ ನೈಸ್ ಅಂತ, ವೆರಿ ಇಂಟ್ರೆಸ್ಟಿಂಗ್ ಅಂತ.
ಹಾಂ.
ಆಮೇಲೆ ನಾನು ರಿಕ್ವೆಸ್ಟ್ ಮಾಡಿದೆ, can I sign the ಆ ಎಂಡಿಂಗಲ್ಲಿ, ಚಾಪ್ಟರ್ ಎಂಡಿಂಗಲ್ಲಿ ಆ ಹೆಸರು ಹಾಕ್ಲಾ ಅಂತ. ಹ್ಞೂ ಹಾಕು ಅಂದ್ಲು.
ಹಾಂ. ಏ ಸೂಪರ್. ಮಕ್ಳು ಏನು ಹೇಳ್ತಾರೆ ಸರ್? ನಮ್ಗೆ ಗೊತ್ತಿಲ್ಲ ಮಕ್ಳು ಏನು ಮಾತಾಡಿಲ್ಲ, ಎಲ್ಲೂ ಏನು ಇಲ್ಲ, ಏನೂ ಎಕ್ಸ್ಪ್ರೆಸ್ ನಮ್ ನಮಗೆ ಕಂಡಿಲ್ಲ.
ಹ್ಞೂ ಹ್ಞೂ
ನಿಮ್ಗಳ ಜೊತೆ ಹೇಗಿದ್ರು ಮಕ್ಕಳದ್ದು ಯಾವ್ದಾದ್ರು ಹೇಳ್ಬೋದಾ?
ಮಕ್ಕಳು ಅಶ್ವಿನಿ ಹತ್ರ ಮಾತಾಡಿದ್ರು ಆ್ಯಂಡ್ ನನ್ನ ಹತ್ರನೂ ಮಾತಾಡಿದ್ರು, ಜೊತೆಗೆ ಬರ್ಕೊಟ್ಟಿದ್ದಾರೆ ಮ್ಯಾಮ್.
ಹ್ಮ್. ಹ್ಮ್. ಬರ್ಕೊಟ್ಟಿದ್ದಾರೆ.
ಯಾಕೆ ಅಂದರೆ ಕೆಲವು ವಿಷಯಗಳು ಅವರು ಕಾಮಾಗಿ ಇದು, ಯಾಕಂದರೆ it's not easy ma'am.
ಹ್ಮ್. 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 ಹೌದೌದು.
ಹ್ಞೂ
ಅಕ್ಕಂದಿರ್ದು ಸರ್.
ಲಕ್ಷ್ಮಕ್ಕ ಆಮೇಲೆ ಪೂರ್ಣಿಮಾ ಮ್ಯಾಮ್ ಇಬ್ಬರೂ ತುಂಬ ಚೆನ್ನಾಗಿ ಮಾತಾಡಿದರು.
ಹ್ಮ್. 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 ಓಕೆ.
ಆಮೇಲೆ ಏನಂದರೆ ಆ ನೋವು ಇದ್ದೇ ಇದೆ, But it is part.
ಹ್ಮ್. ಹ್ಮ್. Memory ಯಾವ್ದಾದ್ರು ಒಂದು ಒಂದು
ಹಾಂ, ತುಂಬ ವಿಷಯಗಳಿದೆ ಮ್ಯಾಮ್. ಚಿಕ್ಕ ವಯಸ್ಸಿನಲ್ಲಿ ಅಪ್ಪುಗೆ ಏನು ಹಾಲಂದರೆ ಇಷ್ಟ. ಮಧ್ಯರಾತ್ರಿ ಅವನಿಗೆ ಹಾಲು ಬೇಕೇ ಬೇಕು.
ಹಾಂ.
ಆಮೇಲೆ ಎರಡು ಪಿಲ್ಲೋ ಬೇಕು, ಒಂದು ಪಿಲ್ಲೋ ಎಲ್ಲ ಕೊಟ್ಟರೆ ಆಗಲ್ಲ ಅಂತೆ ಚಿಕ್ಕ ಮಗುಗೆ.
ಹಾಂ. ಮಲ್ಕೊಳ್ಳಿ. ಹಾಂ, ಹಾಂ.
ಎಷ್ಟು ಕ್ಯೂಟ್ ಕ್ಯೂಟ್ ಥಿಂಗ್ಸು ಇದೆಲ್ಲ ಕೇಳ್ಕೊ ಕೇಳಿದ್ರೆ ನಮಗೆ we think he is a boy of our house ಅಂತ ಆ ಥರ.
ಹ್ಮ್. ಸೂಪರ್. ಶಿವಣ್ಣ ಅವರು
ಎಲ್ಲರೂ ಮಾತಾಡಿದ್ದಾರೆ
ಎಲ್ಲರೂ ಮಾತಾಡಿದ್ರಲ್ಲ. ಓಕೆ ಸರ್, ಇವಾಗ ಪುಸ್ತಕ ಬರವಣಿಗೆ ಹಂತ ಎಲ್ಲಿದೆ, ನಾವು ಯಾವ ಯಾವ ಹಂತದಲ್ಲಿದೆ, ನಾವು ಯಾವಾಗ ನಮ್ಮ ಕೈಗೆ ಸೇರುತ್ತೆ? ನಮಗಂತೂ ತುಂಬಾ ಕ್ಯೂರಿಯಾಸಿಟಿ ಇದೆ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನು ಓದಬೇಕು, ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು ಅದಕ್ಕೋಸ್ಕರ ಅಂಥೇಳಿ. ಯಾವ ಹಂತದಲ್ಲಿದೆ, ಎಷ್ಟು ಪುಟಗಳಿರುತ್ತೆ, ಮುನ್ನುಡಿ ಬರೆದವರು ಯಾರು, ಇದ್ರ ಬಗ್ಗೆ ಎಲ್ಲ ಮಾತಾಡಬಹುದಾ ಅಂತ ಹೇಳಿ.
ಮ್ಯಾಮ್. ತುಂಬ ಹೆಮ್ಮೆ ವಿಷಯ, ನನಗೆ ಮಕ್ಕಳು ಬಗ್ಗೆ ತುಂಬ ಪ್ರೌಡಾಗಿದ್ದೀನಿ ನಾನು.
ಹ್ಞೂ. ಹ್ಞೂ.
ಅವರೇ ಫಾರ್ವರ್ಡ್ ಬರೆದಿರೋದು.
ಹ್ಞೂ.
ಮುನ್ನುಡಿ is the most important part of the book.
ಹೌದು.
ನೀವು ಮುನ್ನುಡಿಲೇ ನೀವು ಪುಸ್ತಕನ ಪ್ರೆಸೆಂಟ್ ಮಾಡ್ತೀರಾ.
ಓಕೆ.
ಸೊ ಅದೇನೆಂದರೆ ಮುನ್ನುಡಿ is like the trailer, ಬುಕ್ಕಲ್ಲಿ ಏನಿದೆ ಅಂತ.
ಹ್ಞೂ. ಹೌದು.
ಅದಕ್ಕೆ ಎರಡು ವಿಷಯ ಬೇಕು. ಒಂದು ಕನೆಕ್ಟ್ ಇರಬೇಕು.
ಹ್ಞೂ, ಹ್ಞೂ.
ಮುನ್ನುಡಿ ಬರೆಯೋಕ್ಕೆ ಆ ಕನೆಕ್ಟ್ ಏನು, ಯಾರು ಬರೀತಾ ಇದ್ದಾರೆ ಅದು ಕನೆಕ್ಟ್ ಇರಬೇಕು.
ಹ್ಞೂ.
ಅಪ್ಪು ಮಕ್ಕಳು ಬಿಟ್ಟರೆ ನಿನ್ನ I don't think anybody can do justice to the ಮುನ್ನುಡಿ.
ಹ್ಞೂ. ಹ್ಞೂ. ಹೌದು.
ಅದೊಂದು.
ಹ್ಞೂ.
ಎರಡನೇದೇನೆಂದರೆ ಕಂಟೆಂಟ್ಸ್ ಯಾವ ಥರ ಇದೆ ಅಂದರೆ we have made it in such a way that Ashwini ಮತ್ತು ಮಕ್ಕಳ ಮಾತು ಎಲ್ಲ ಚಾಪ್ಟ್ರಲ್ಲೂ ಇದೆ, ಪ್ರತಿಯೊಂದು ಚಾಪ್ಟ್ರಲ್ಲೂ ಇದೆ.
ಹ್ಞೂ. ಹ್ಞೂ, ಹ್ಞೂ, ಹ್ಞೂ. ಓಕೆ.
ತುಂಬ ಜನ ಮಾತಾಡಿದ್ದಾರೆ.
ಹ್ಞೂ.
ಒಂದು ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಎಲ್ಲ ನಡೆದಿದೆ, ಒಂದು ಸ್ವಲ್ಪ ಮಿಕ್ಕಿದೆ.
ಹಾಂ. ಹಾಂ.
ಡಿಸೈನ್ ಸ್ಟೇಜಲ್ಲಿದ್ದೀವಿ ನಾವೀಗ ಆ್ಯಂಡ್ ಟ್ರಾನ್ಸ್ಲೇಷನ್ಸ್ ಚೆಕ್ಕಲ್ಲಿದ್ದೀವಿ.
ಹ್ಞೂ. ಓಕೆ.
ಸೊ ಅದು ನಡೀತಾ ಇದೆ ಮ್ಯಾಮ್.
ಸರ್, ಈ ಫೋಟೋ ಈ ಫೋಟೋ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಅದೇ ಫೋಟೋ ಬಳಸಿದ್ದೀವಿ, ಬಳಸಿದ್ದೀರಾ ನೀವು. ಈ ಫೋಟೋದ ಬಗ್ಗೆ ಒಂದು ಕುತೂಹಲ ಇದೆ. ಇದು ಎಲ್ಲರೂ ಹಾಕ್ಕೊಳ್ತೀವಿ, ಎಲ್ಲರೂ ಕೂಡ ಇಷ್ಟವಾದಂಥ ಫೋಟೋ. ಈ ಫೋಟೋನೇ ಯಾಕೆ ಆಯ್ಕೆ ಅಂತ ಇದ್ರ ಬಗ್ಗೆ ಹೇಳ್ಬಹುದಾ ಅಂತ ಹೇಳಿ.
ಎಸ್ ಮ್ಯಾಮ್, ನಾವು ಇನ್ಫ್ಯಾಕ್ಟ್ ಡಿಸೈಡ್ ಮಾಡಿದ್ವಿ ದಟ್ ಯಾವುದು ಅಪ್ಪಾಜಿ ಪುಸ್ತಕ ಬರೆದಾಗ ನಾನು ಅಪ್ಪು ಕೂತ್ಕೊಂಡು ಡಿಸೈಡ್ ಮಾಡಿಬಿಟ್ಟು ಒಂದು ಫೋಟೋ ಸೆಲೆಕ್ಟ್ ಮಾಡಿದ್ವಿ.
ಹ್ಞೂ. ಹ್ಮ್.
ಈಗ ನೀವು ಸ್ಪಾಟಿಫೈಯಲ್ಲಿ ನೋಡಿ, ಎಲ್ಲೇ ನೋಡಿ ಅದೇ ಫೋಟೋ ಇದೆ.
ಹೌದು. ಹ್ಮ್.
ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ ನಾವು ಅದೇ ಥರ ಒಂದು ರೀಕ್ರಿಯೇಟ್ ಮಾಡಬೇಕು, ಐಕಾನಿಕ್ ಆಗಿ ಯಾರೂ ನೋಡದೇ ಇರೋ ಫೋಟೋನ ಒಂದು we have to use it ಅಂತ ಅಂದ್ಕೊಂಡ್ವಿ ನಾನು ಅಶ್ವಿನಿ.
ಹ್ಮ್. ಹ್ಮ್.
ಬಟ್ ಆಮೇಲೆ ಬರ್ತಾ ಬರ್ತಾ ನಾವು ಪ್ರೋಟೋಟೈಪ್ಸ್ ಎಲ್ಲ ಚೆಕ್ ಮಾಡಿದಾಗ ನಮಗೆ ಅಶ್ವಿನಿಗೆ ಈ ಫೋಟೋ ತುಂಬ ಇಷ್ಟ, ಅಪ್ಪುಗೆ ಈ ಫೋಟೋ ತುಂಬ ಇಷ್ಟ.
ಹ್ಮ್. ಹ್ಮ್.
ಇದನ್ನು ರಣವಿಕ್ರಮ ಶೂಟಿಂಗಲ್ಲಿ ಹೈದರಾಬಾದಲ್ಲಿ ಪ್ರವೀಣ್ ಹನಗವಾಡಿ ಅಂತ ಅವ್ರು ತೆಗೆದಿರೋದು.
ಹ್ಮ್. ಹ್ಮ್, ಹ್ಮ್.
ಅದು ಅಶ್ವಿನಿಗೆ ಗೊತ್ತಿತ್ತು ಯಾರೋ ತೆಗ್ದಿಯಾರೆ, ಎಲ್ಲೋ ತೆಗ್ದಿಯಾರೆ ಅಂತ.
ಹ್ಮ್.
ಬಟ್ ಎಷ್ಟು ಫೋಟೋ ಶೂಟ್ಸ್ ನಡೆಯುತ್ತೆ ಅಂದರೆ ಅವಳಿಗೂ ಟೈಮ್ ಆಯಿತು to remember.
ಹ್ಮ್. Hmm.
But when she remembered, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಅವ್ರನ್ನ ಬೆಂಗಳೂರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಓಡ್ ಬಂದರು ಬೆಂಗಳೂರಿಗೆ.
hmm.
ಅವ್ರು ಇಲ್ಲಿ ಇಲ್ಲಿರಲಿಲ್ಲ, ಬಂದು ನಮಗೆಲ್ಲ ಫೈಲ್ಸು ಕೊಟ್ಟರು.
ಹ್ಮ್. ಹ್ಮ್.
ಕೊಟ್ಬಿಟ್ಟು ಸೆಲೆಕ್ಟ್ ಮಾಡಿ ನಾವು ಒಂದು ಡಿಸೈನ್ ಮಾಡಿ ತೋರಿಸಿದ್ವಿ ಅಶ್ವಿನಿಗೆ.
ಹ್ಮ್, hmm, hmm.
She loved it, ಮಕ್ಳಿಗೂ ಇಷ್ಟ ಆಯಿತು.
ಓಕೆ.
ಸೊ we decided ಅಷ್ಟೆ.
ಸರ್, ಕೊನೆಯದಾಗಿ ನೀವು ಯಾವಾಗ ಅವ್ರನ್ನ ಭೇಟಿಯಾಗಿದ್ದು? ಅವ್ರ ಜೊತೆ ಕಳೆದಂಥ ಸಮಯ ಯಾವುದು ಕೊನೆಯದಾಗಿ ಅಂತ? ಅಂದ್ರೆ ನಿಮ್ಗೆ ಗೊತ್ತಿತ್ತಾ ಆ ದಿನ ಎಲ್ಲಿದ್ರಿ ನೀವು? ಏನು ಮಾಡ್ತಿದ್ರಿ ಅಂತ ಹೇಳಿ?
ಮ್ಯಾಮ್, ಫ್ಯೂ ಡೇಸ್ ಬಿಫೋರ್ ನಾನು ನನ್ನ ಮಗಳನ್ನ ಕರ್ಕೊಂಡೋಗಿದ್ದೆ.
ಹ್ಮ್. ಹ್ಮ್.
ಅವಳು ನಾನು ಅಪ್ಪು ನೋಡ್ಬಿಟ್ಟಂತೂ ಖುಷಿ ಪಟ್ಟ, because ಎರಡು ವರ್ಷ ನೋಡಿರಲಿಲ್ಲ, Covid time, Covid ಆದಮೇಲೆ.
ಹಾಂ. corona, corona ಹೌದು. ಹ್ಮ್.
ಸೊ ನೋಡ್ಬಿಟ್ಟು ತುಂಬ ಖುಷಿಪಟ್ಟ.
ಹ್ಮ್.
ಆ್ಯಂಡ್ ಅಶ್ ಮಗುಗೆ ಒಂಥರ ಆಶ್ಚರ್ಯ, ಏ ಸಚ್ ಅ ಬಿಗ್ ಸ್ಟಾರ್ ಅವಳಿಗೆ, ಯಾಕಂದರೆ ಎರಡು ವರ್ಷದಿಂದ she was a baby ಅಲ್ವಾ.
ಹ್ಮ್. ಹ್ಮ್.
ಸೊ ಆವಾಗ ಎಲ್ಲರ ಜೊತೆನೂ ನೋಡ್ದಂಗೆ ಎಲ್ಲ ಮನೆಗೆ ಬರೋ ಅಂಕಲ್ಸ್ ಆ ಥರ ಅಶ್ವಿನಿ ಇವ್ರನ್ನೆಲ್ಲ.
ಹ್ಮ್.
ಬಟ್ ಅಪ್ಪು ವಾವ್ ಅಂತ ಅವ್ನು ಹೇಳಿದಾಗ ನನಗೆ ಅವನ ಕಣ್ಣಲ್ಲಿ ನನ್ನ ಮಗಳ ಮೇಲೆ ಅವನು ತೋರಿಸಿದ ಪ್ರೀತಿ ನಾನು ನೋಡಿ I got emotional.
ಹ್ಮ್. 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 ಅಂದ್ರೆ ನಿಮ್ಗೆ ಅವರು ಇಲ್ಲ ಅನ್ನುವಾಗ ಎಲ್ಲಿದ್ರಿ ಸರ್ ನೀವು?
ನಾನು ಮ್ಯಾಮ್ ಈಗ ಈಗ ಬೈ ಚಾನ್ಸ್ ನಾನು ಯಾವಾಗಲೂ ಇದೇ ಯೋಚನೆ ಮಾಡ್ತಿರ್ತೀನಿ, ಸಡನ್ನಾಗಿ ಬರ್ತಾನೆ ಬಂದ್ಬಿಟ್ಟು what man what's all this ಅಂತ ಹಾಗೆ ಕೇಳೋದು ಅವ್ನಿಗೆ, ವಾಟ್ಸ್ ಆಲ್ this ಪ್ರಾಕ್ಸ್ ಅಂತ.
ಹ್ಮ್. ಹ್ಮ್. ಹಂಗೆ ಕೇಳೋದು. ಹಾಂ, ಹಾಂ.
ಹಾಂ ಏನು ಓಕೆ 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 ಅಂತ ಹೇಳ್ಬಿಟ್ಟು ಹಂಗೆ ನಮಗೆ ಇಫ್ ಇವತ್ತೇನಾರು ಆ ಥರ ಆದರೆ I will not be surprised, because ನಮ್ಮ ಪಾಲಿಗೆ ನಮ್ಮ ಹತ್ರ ಇರೋರು ಯಾವಾಗಲೂ ನಮ್ಮ ಹತ್ರ ಇರ್ತಾರೆ ಅಲ್ವಾ.
ಹಾಂ. hmm. ಹ್ಮ್. ಈ ಅಶ್ವಿನಿ ಮೇಡಮ್ ಅದೇ ಕೊನೆ ಟೈಮಲ್ಲಿ ಅವರು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಲ್ಲ ಸರ್, ಅವಾಗ ಅಲ್ಲಿ ಏನಾಯ್ತು ಇವತ್ತಿಗೆ ಯಾರಿಗೂ ಗೊತ್ತಿಲ್ಲ. ಒಂದಷ್ಟು ಹಿಂಗೆ ಹೋದ್ರು, ಅಲ್ಲಿಂದ ಏನೋ ಅಲ್ಲಿ ಆಗಲ್ಲ ಅಂತ ಕರ್ಕೊಂಡು ಹೋದ್ ಇಷ್ಟೇ ಗೊತ್ತು. ಅದ್ರದ್ದೇನಾದರೂ ಅವರು ಕೊನೆ ಟೈಮಲ್ಲಿ ಏನಾದ್ರು ಮಾತಾಡಿದ್ದೇನಾದ್ರು ಹೇಳ್ಕೊಂಡಿದ್ದಾರಾ ಮೇಡಮ್ ಅಂತ ಹೇಳಿ?
ಮ್ಯಾಮ್, ಆ್ಯಸ್ ಎ ಫ್ರೆಂಡ್ ನನಗೆ ಅವತ್ತಿನ ಆದಮೇಲೆ ನನಗೆ ಬಂದು ನಾನು ಮಾತಾಡಿಸಿದಾಗ ಎಲ್ಲ ಹೇಳಿದರು.
ಹ್ಮ್.
ಆ್ಯಂಡ್ ಆ ಟೈಮಲ್ಲಿ ನಾನು ಸುಮ್ಮನೆ ಜನ್ರಲ್ಲಾಗಿ ಕೇಳಿಸಿದ್ನಲ್ಲ, ನಂಗೆ ಹೇಳಿದರು.
ಏನಾದ್ರು ಹೇಳಿದ್ರಾ ಏನಾದ್ರು?
ಪ್ಲಸ್ ನಾವು ಇಂಟರ್ವ್ಯೂಸ್ ಮಾಡ್ಬೇಕಾದ್ರೆ ಯಶ್ ತುಂಬ ಅವತ್ತಿನ ದಿನ ಯಶ್ ತುಂಬ ಹೆಲ್ಪ್ ಮಾಡಿದ್ರು.
ಹಾಂ. ಹಾಂ. ಹಾಂ.
ಅದ್ರ ಬಗ್ಗೆ ಯಶ್ ಅವ್ರು ಹೇಳಿದ್ರು.
ಹಾಂ. ಯಶ್ ಅವ್ರು ಹೇಳಿದ್ರಾ ಸರ್?
ಇನ್ಫ್ಯಾಕ್ಟ್ ರಾಧಿಕಾ ಅವ್ರಿಗೂ ಗೊತ್ತಿರಲಿಲ್ಲ ಯಶ್ ಅಷ್ಟು ಮಾಡಿದ್ದಾರೆ ಅಂತ.
ಹಾಂ. ಹಾಂ.
ಸೊ ಯಶ್ ಅವ್ರು ಹೇಳಿದ್ರು. ಆಮೇಲೆ ಅಶ್ವಥ್ ನಾರಾಯಣ್ ಸರ್ ಹೇಳಿದ್ರು, ಡೆಪ್ಯೂಟಿ ಸಿ ಎಮ್ ಆಗಿದ್ರಲ್ಲ ಅವರು, ಅಪ್ಪುಗೆ ತುಂಬ ಕ್ಲೋಸ್ ಅವರು, ಅವ್ರು ಹೇಳಿದ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಸತೀಶ್ ಅಂತ ನಮ್ಮ ಯು ಎಸ್ ಎಲಿ ಸತ್ತು ಅಂತ ಕರೀತಾರೆ ಅವನ್ನ, ಅವನ ಅಪ್ಪು ಕ್ಲೋಸ್ ಫ್ರೆಂಡ್, ಅವ್ನು ಹೇಳ್ದ ಏನೇನಾಯಿತು ಅಂತ.
ಹ್ಮ್, ಹ್ಮ್.
ಆದರೆ ನಾವೇನು ಮಾಡಿದ್ವಿ ಅಂದರೆ, ನನ್ನ ಕೆಲಸ ಏನು ಅಂದರೆ, ಅಲ್ಲ ಅದು ಅಶ್ವಿನಿ ನಾವು ನೋಟ್ ಮಾಡ್ಕೊಂಡ್ವಿ, ಫಾರ್ಮ್ಯಾಟಲ್ಲಿ ಇಟ್ವಿ.
ಇದೆಲ್ಲ ಪುಸ್ತಕದಲ್ಲಿದೆಯಾ ಸರ್? ಹ್ಮ್. ಹಾಂ.
ಆದರೆ ಅಪ್ಪು ಒಂದು ರೂಲ್ ಹೇಳಿದರು ನನಗೆ, ಏನಂದರೆ ಬುಕ್ಕಲ್ಲಿ ನಾನು ಆ್ಯಸ್ ಅ ಸನ್ ನಮ್ಮ ತಂದೆನ ನಾನು I will only look at the good things, I don't want to look at ನನಗೆ ನೋವು ಕೊಡೋ ವಿಷಯ ನಾನು ನೋಡಲ್ಲ.
ಹ್ಮ್.
ಎರಡು ವಿಷಯ ಆಯಿತು ಅದರಲ್ಲಿ, ಕಿಡ್ನ್ಯಾಪಿಂಗ್ ಮತ್ತು ಡೆತ್. ನಾವು ಪುಸ್ತಕನ ಬರೆದಿದ್ದು ಮಚ್ ಬಿಫೋರ್ we started, ತುಂಬ ವರ್ಷಗಳ ಹಿಂದೆಯೇ ಶುರು ಮಾಡಿದ್ವಿ. ಅಪ್ಪಾಜಿ ಇದ್ದರು, ಅವ್ರ ಪ್ರೋಟೋಟೈಪ್ ಎಲ್ಲ ನೋಡಿದರು. ಸೊ ಅಪ್ಪು ಕ್ಲಿಯರಾಗಿ ಹೇಳ್ದ, ಅವನ ಎಡಿಟೋರಿಯಲಲ್ಲೂ ಬರ್ದಿಯಾನ ನೋಡಿ ನೀವು, ಮುನ್ನುಡಿಲಿ ಬರ್ದಿಯಾನೆ, ನಾನು ನಮ್ಮ ತಂದೆನ ಕೆಲವು ವಿಷಯ, ಕಹಿಯಾದ ವಿಷಯ ಎರಡು, ಯಾವುದು ಕಿಡ್ನಾಪಿಂಗ್ ಮತ್ತು ಡೆತ್ ಬಗ್ಗೆ ನಾವು ಮಾತಾಡಲ್ಲ ಅಂತ. ಅದೇ ಗೈಡ್ಲೈನ್ಸ್ನ ನಾವು ಫಾಲೋ ಮಾಡಿದ್ದೀವಿ. ಸೊ ಏನು ಮಾಡಿದ್ದೀವಿ ಅಂದರೆ, ಅಪ್ಪು ಹೇಳಿದ್ದ ನನಗೆ, I don't want any controversy Prax, ನಾವು ಟ್ರೂತ್ಫುಲ್ಲಾಗಿ ಏನಾಗಿದೆ ಎಲ್ಲವುದು ಬರೆಯೋಣ, ಆಗೋಯ್ತು ಅಷ್ಟೇ ಅಂತ. You know how he is. So ಅದೇ ಥರ Ashwini has given us guidelines because the book is hers. So ಅವ್ರು ಕೊಟ್ಟಿರೋ ಗೈಡ್ಲೈನ್ಸಲ್ಲಿ we are only remembering all the good things ಅಲ್ವಾ, ಅಷ್ಟೇ. ಅವತ್ತಿನ ದಿನದ ಬಗ್ಗೆ ನಾವು ಖಂಡಿತ ಏನೂ ಬರ್ತಿಲ್ಲ ma'am.
Yes sir, ನಾವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀವಿ, ಆದಷ್ಟು ಬೇಗ ನಮ್ಮ ಕೈ ಸೇರಲಿ. ಫೈನಲಿ ಅವ್ರನ್ನ ಅಭಿಮಾನಿಗಳು ದೇವರು ಅಂತ ಪೂಜೆ ಮಾಡ್ತಾರೆ, ಎಲ್ಲರ ಮನೆಯಲ್ಲೂ ಕೂಡ ಒಂದು ವಿಶೇಷ ಪೂಜೆ ಸಲ್ಲುತ್ತೆ ಯಾವುದೇ ಕಾರ್ಯಕ್ರಮ ಆದರೂ ಕೂಡ. ಸೊ ನೀವೆಷ್ಟು ಲಕ್ಕಿ ಆ್ಯಂಡ್ ಫೈನಲಿ ಅವರನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳೋದಿದ್ರೆ ಹೇಳಿ ಸರ್, ಆದಷ್ಟು ಬೇಗ ಬರ್ತೀವಿ ಅಂತ.
Yes ma'am, I am extremely lucky because ಮೊದಲನೇದಾಗಿ I am his friend, ಎರಡನೇದಾಗಿ he selected me to ಈ ಅವರ ಅಪ್ಪಾಜಿಯವರ ಚರಿತ್ರೆ, ಆತ್ಮಚರಿತ್ರೆ ಬರೆಯೋಕ್ಕೆ. ಈಗ ಆ ಕೆಲಸನ Ashwini is also trusting me with the kids ಅಲ್ವಾ, ಮಕ್ಕಳು ಮತ್ತು ಅಶ್ವಿನಿ ಟ್ರಸ್ಟ್ ಮಾಡ್ತೀವಿ. I am extremely lucky and I love all of Appu's fans. Appu fans ಏನೋ ಏನಾರೋ ಮಾಡ್ತಾ ಇದ್ದಾರೆ, ಎಲ್ಲರೂ ಏನೋ ಮಾಡ್ತಾಯಿದ್ರು, ಒಂದು ಬ್ಲಡ್ ಡೊನೇಷನ್ ಇರ್ಬೋದು ಅಥವಾ ಒಂದು ಏನೋ ಒಂದು ಅನ್ನದಾನ ಇರ್ಬೋದು, ಏನೇ ಮಾಡಿದ್ರು ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? Because ಪ್ರತಿಯೊಬ್ಬರು ಒಂದು ಚಿತ್ರ ಬಿಡಿಸ್ತಾರೆ ಯಾರೋ, ಅದೆಲ್ಲ ನೋಡಿದ್ರೆ ಅವರಿಂದ thanks to them ನಮ್ಮ Appu still even more alive ನಮಗೆ.
okay ಸರ್, ಪುಟಗಳು ಎಷ್ಟಿದ್ದಾವೆ, ಅಕ್ಷರಗಳು ಎಷ್ಟಿದ್ದಾವೆ?
ಹಾಂ, ಟೂ ಏಯ್ಟಿ ಏಯ್ಟ್ ಪೇಜಸ್ ಇದೆ ಮ್ಯಾಮ್. ಆಮೇಲೆ approximately twenty four initial pages ಇರುತ್ತೆ, ಟೂ ಏಯ್ಟಿ ಏಯ್ಟ್ ಪೇಜಸ್. ಆಮೇಲೆ ನಮ್ಮ ಲೆಕ್ಕದ ಪ್ರಕಾರ ತೌಸಂಡ್ ಫೋರ್ ಹಂಡ್ರೆಡ್ ಫೋಟೋಗ್ರಾಫ್ಸ್ ಹಾಕೋಣ ಅಂತಿದ್ದೀವಿ. ಇವತ್ತು ಬೆಳಗ್ಗೆ thousand three hundred and eighty nine photographs ಆಗಿದೆ, ಏಯ್ಟಿ ಸಿಕ್ಸ್ ಫೋಟೋಗ್ರಾಫ್ಸ್ ಆಗಿದೆ ಇವತ್ತು ಬೆಳಗ್ಗೆ ತನಕ. ಸೊ ಅದು ಇದೆ ನಮ್ಮ ಹತ್ರ photographs, but Ashwini has to check and select ಅದು.
ಓಕೆ ಹ್ಞೂ
ಪ್ಲಸ್ ಹದಿನೇಳು ಚಾಪ್ಟರ್ ಇರುತ್ತೆ ಅಪ್ರಾಕ್ಸಿಮೇಟ್ಲಿ.
ಹ್ಞೂ
ಇವಾಗ ನಾವು ಒನ್ ಲ್ಯಾಕ್ ಟೆನ್ ತೌಸಂಡ್ ವರ್ಡ್ಸಲ್ಲಿದ್ದೀವಿ.
ಓಕೆ, ಲವ್ ಸ್ಟೋರಿ ಎಲ್ಲ ಇರುತ್ತೆ ಅವ್ರದ್ದು.
ಹಾಂ, ಡೇಟಿಂಗ್ ಟೈಮಿಂದ ಇದೆ
ಓ ಸೂಪರ್. ಎಲ್ಲ ಮೇ ಬಿ ಅವ್ರು ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ, ಅದನ್ನೆಲ್ಲ ನಾವು ಬುಕ್ಕಲ್ಲಿ ಓದ್ಕೊಬೋದು ಹಾಗಾದ್ರೆ ಲವ್ ಸ್ಟೋರಿ ಬಗ್ಗೆ ಎಲ್ಲ.
ಮ್ಯಾಮ್. ಕ್ಯಾಶುವಲ್ ಆಗಿ ವೆರಿ ಇಂಟ್ರೆಸ್ಟಿಂಗ್ ಇದೆಲ್ಲ ಹೇಳಿದ್ದಾರೆ ma'am.
Yes sir, thank you so much. ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ.
Thanks a lot ma'am.
ಆದಷ್ಟು ಬೇಗ ನಮಗೆ ಪುಸ್ತಕವನ್ನು ತಲುಪಿಸ್ಕೊಡಿ sir.
Yes ma'am, thank you, thank you so much.
Thank you sir, thank you so much. Yes ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.